ಮುಕ್ತಿನಾಥೇಶ್ವರ ದೇವಾಲಯದಲ್ಲಿ ಅದ್ದೂರಿಯಾಗಿ ಕಾರ್ತಿಕ ದೀಪೋತ್ಸವ ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರಸಭೆ ವ್ಯಾಪ್ತಿಯ ಭಿನ್ನಮಂಗಲದಲ್ಲಿರುವ ಪುರಾತನ ಪ್ರಸಿದ್ಧ ಚೇಳರ ಕಾಲದ ಮುಕ್ತಿನಾಥೇಶ್ವರ ದೇವಾಲಯದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಭೇಟಿ ನೀಡಿ ಪೂಜೆ ಪುನಸ್ಕಾರ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಸದಸ್ಯರಾದ ಬಿಜಿ ವಾಸು, ಮುಕ್ತಿನಾಥೇಶ್ವರ ಸನ್ನಿಧಿ ಬಿನ್ನಮಂಗಲ ಸಮಿತಿ ವತಿಯಿಂದ 10 ವರ್ಷಗಳಿಂದ ಕಡೆ ಕಾರ್ತಿಕ ಸೋಮವಾರದ ದಿನ ದೀಪೋತ್ಸವ ಆಚರಣೆ ಮಾಡುತ್ತಿದ್ದೇವೆ. ಇದಕ್ಕೆಲ್ಲ ಕಾರ್ಯಕರ್ತರು ಬಿಎಂಎಲ್ ಕೃಷ್ಣಪ್ಪ, ವೆಂಕಟೇಗೌಡರು, ಕಾಂತರಾಜು, ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ದೀಪೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ 2000 ಭಕ್ತಾದಿಗಳು ಜಾಸ್ತಿಯಾಗಿದ್ದಾರೆ. ವರ್ಷ ವರ್ಷಕ್ಕೂ ಭಕ್ತಾದಿಗಳ ಸಂಖ್ಯೆ ಜಾಸ್ತಿಯಾಗುತ್ತಿದೆ. ಸುಮಾರು 6000 ಭಕ್ತಾದಿಗಳಿಗೆ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ದೀಪ ಹಚ್ಚಿ ಖುಷಿಪಟ್ಟು ಭಕ್ತಾದಿಗಳು ಹೋಗುತ್ತಾರೆ. ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ದೀಪೋತ್ಸವವನ್ನು ಆಚರಣೆ ಮಾಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ಪ್ರತಿ ವರ್ಷದಂತೆ ಶ್ರೀ ಮುಕ್ತಿನಾಥೇಶ್ವರ ಸ್ವಾಮಿ ಸನ್ನಿಧಿ ಬಿನ್ನಮಂಗಲ ಈ ಸಮಿತಿಯಿಂದ ನಾವು ಪ್ರತಿ ವರ್ಷದಂತೆ ಸುಮಾರು 10 ವರ್ಷದಿಂದ ದೀಪೋತ್ಸವ ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ನಾವು ದೀಪೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ BML ಕೃಷ್ಣಣ್ಣವರು, ಅದೇ ರೀತಿ ನಮ್ಮ ಅಣ್ಣರಾದ ವೆಂಕಟೇಗೌಡರು, ಆಮೇಲೆ ನಮ್ಮ ಕಾಂತಣ್ಣನವರು, ಅದೇ ರೀತಿ ಈ ಸತಿ ಹೊಸ ನಮ್ಮ MLA ಅವರು ಸೀನಣ್ಣವರು ಎಲ್ಲರೂ ನೇತೃತ್ವದಲ್ಲಿ ಈ ಸತಿ ಅದ್ಧೂರಿಯಾಗಿ ನಾವು ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ಸತಿ ಇನ್ನೂ 2000 ಜನ ಜಾಸ್ತಿ ಆಗಿದ್ದಾರೆ. ವರ್ಷ ವರ್ಷಕ್ಕೂ ಜಾಸ್ತಿ ಆಗ್ತಾರೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಬೆಳಗ್ಗೆನೇ 5:30ಗೆ ಅಭಿಷೇಕ ನಮಗೆ, ಅದಾದಮೇಲೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಬೆಳಗ್ಗೆನೂ ನೆರವೇರಿಸಿದ್ದೀವಿ. ಬಂದಂಥ ಇವತ್ತು ಉಪವಾಸ ಇರ್ತಾರೆ. ದೀಪ ಹಚ್ಚಾದ ಮೇಲೆ ಅವರಿಗೆ ಉಪಹಾರವನ್ನು ಸೇವೆಯನ್ನು ಸುಮಾರು ಒಂದು 6000 ಜನಕ್ಕೆ ಉಪಹಾರವನ್ನು ನಾವು ವ್ಯವಸ್ಥೆ ಮಾಡಿದ್ದೀವಿ. ಅದರಿಂದ ಎಲ್ಲರಿಗೂ ಖುಷಿಯಾಗಿ ಬಂದು ಅತಿ ಸಂತೋಷದಿಂದ ಎಲ್ಲರೂ ದೀಪ ಹಚ್ಚಿ ಪ್ರಸಾದ ತಗೊಂಡು ಇನ್ನೂ ಜನಸಂಖ್ಯೆ ಇನ್ನೂ ಕಮ್ಮಿ ಆಗ್ತಾ ಇಲ್ಲ. ಉತ್ಸಾಹದಿಂದ ಇನ್ನೂ ಆರಾಮಾಗಿ ಬರ್ತಾರೆ, ದೀಪ ಹಚ್ಚಿ ಒಳ್ಳೆ ಖುಷಿ ಖುಷಿಯಾಗಿ ಹೋಗ್ತಾರೆ. ಅದೇ ನಮಗೂ ಖುಷಿ ತಂದಿರೋದು. ಪ್ರತಿ ವರ್ಷ ಇನ್ನು ಮುಂದಿನ ವರ್ಷನೂ ಇನ್ನೂ ಅದ್ದೂರಿಯಾಗಿ ಮಾಡಬೇಕು ಅಂತ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.